ಕಳೆದ ಎಪಿಸೋಡ್ನಲ್ಲಿ ಮಹಾವೀರ ಅರ್ಜುನ ತನ್ನವರನ್ನೇ ಕೊಲ್ಲಬೇಕೆಂಬ ವಿಷಾದದಲ್ಲಿ ಸಂಪೂರ್ಣ ಕುಸಿದು ಬಿದ್ದ. ಈಗ ಜಗತ್ತಿನ ಶ್ರೇಷ್ಠ ಮಾರ್ಗದರ್ಶಕ ಶ್ರೀಕೃಷ್ಣನ ಸರದಿ. ಸ್ನೇಹಿತರೆ, ಈ ಸ್ವಾರಸ್ಯಕರ ಕಥನ ಆಲಿಸುವ ಮೊದಲು ಯಾರೆಲ್ಲ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಬನ್ನಿ, ನಿಮಗೆಲ್ಲ ಭಗವಾನ್ ಶ್ರೀಕೃಷ್ಣ ಜಗತ್ತಿನ ಉದ್ಧಾರವಾಗಲೆಂದು ಸಾರಿದ ಭಗವದ್ಗೀತೆಯನ್ನು ಆಧುನಿಕ ಬದುಕಿಗೆ ಸಮ್ಮಿಳಿತಗೊಳಿಸಿರುವ ಗೀತಾ ಟಾಕೀಸ್ನ ಎರಡನೇ ಎಪಿಸೋಡ್ ಸತ್ಯದ ಕಿಡಿ, the spark of ಟ್ರೂತ್ಗೆ ಸ್ವಾಗತ. ಅರ್ಜುನ ಕಣ್ಣೀರು ಹಾಕುತ್ತಾ, ಇವರೆಲ್ಲ ಸತ್ತು ಹೋಗುತ್ತಾರೆ, ನನಗೆ ಪಾಪ ಬರುತ್ತದೆ ಅಂತ ತತ್ವಜ್ಞಾನಿಯಂತೆ ಮಾತನಾಡುತ್ತಿದ್ದಾನೆ. ಅವನು ತನ್ನ ಭಯವನ್ನು ಧರ್ಮದ ಹೊದಿಕೆಯಲ್ಲಿ ಮುಚ್ಚಿಡುತ್ತಿದ್ದಾನೆ. ಅರ್ಜುನನ ನಿರೀಕ್ಷೆ ಏನು? ಕೃಷ್ಣ ಅವನನ್ನು ಸಮಾಧಾನ ಮಾಡುತ್ತಾನೆ ಅಂತ. ಆದರೆ ಕೃಷ್ಣ ಮಾಡಿದ್ದೇ ಬೇರೆ. ಅವನು ಕೊಟ್ಟಿದ್ದು ಒಂದು ಶಾಕ್ ಟ್ರೀಟ್ಮೆಂಟ್. ಕೃಷ್ಣ ನಗುತ್ತಾ ಹೇಳುತ್ತಾನೆ, ಅರ್ಜುನ, ಈ ಮಹಾನ್ ಹೇಡಿತನ ನಿನಗೆ ಎಲ್ಲಿಂದ ಬಂತು? ಇದು ನಿನಗೆ ಶೋಭೆಯಲ್ಲ, ಎದ್ದೇಳು. ನಂತರ ಕೃಷ್ಣನು ಇಡೀ ಗೀತೆಯ ಸಾರವನ್ನು ಒಂದೇ ಅಧ್ಯಾಯದಲ್ಲಿ ಸ್ಫೋಟಿಸುತ್ತಾನೆ. ಅವನು ಆಟದ ನಿಯಮಗಳನ್ನೇ ಬದಲಿಸುತ್ತಾನೆ. ಅರ್ಜುನನ ಸಮಸ್ಯೆ ಏನಂದರೆ, ನಾನು ಇವರನ್ನು ಕೊಲ್ಲುತ್ತೇನೆ. ಅದಕ್ಕೆ ಕೃಷ್ಣನ ಉತ್ತರ, ಯಾರೂ ಸಾಯುತ್ತಿಲ್ಲ, ನೀನು ಕೊಲ್ಲುತ್ತಿಲ್ಲ, ಇದು ಹೇಗೆ ಸಾಧ್ಯ? ಇಲ್ಲಿ ಕೃಷ್ಣನು ಪರಿಚಯಿಸುತ್ತಾನೆ ದೇಹ ಮತ್ತು ಆತ್ಮದ ನಡುವಿನ ವ್ಯತ್ಯಾಸವನ್ನು. ಕೃಷ್ಣ ಹೇಳುತ್ತಾನೆ, ಅರ್ಜುನ, ಈ ದೇಹ ಒಂದು ಬಟ್ಟೆ ಇದ್ದ ಹಾಗೆ. ನಾವು ಹಳೆ ಬಟ್ಟೆ ಬಿಟ್ಟು ಹೊಸ ಬಟ್ಟೆ ಹಾಕಿಕೊಳ್ಳುವ ಹಾಗೆ. ಆತ್ಮವು ಹಳೆ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಸೇರುತ್ತದೆ. ಆತ್ಮ ಶಾಶ್ವತ, ಅದನ್ನು ಕತ್ತಿ ಕತ್ತರಿಸಲಾರದು, ಬೆಂಕಿ ಸುಡಲಾರದು, ನೀರು ನೆನೆಸಲಾರದು. ಆದ್ದರಿಂದ ಅವರು ಸಾಯುತ್ತಾರೆ ಎಂದು ದುಃಖಿಸುವುದು ಬಿಡು. ಇದನ್ನು ಹೀಗೆ ಅರ್ಥ ಮಾಡಿಕೊಳ್ಳಿ. ನೀವು ಒಂದು ವಿಡಿಯೋ ಗೇಮ್ ಆಡುತ್ತಿದ್ದೀರಿ. ನಿಮ್ಮ ಕ್ಯಾರೆಕ್ಟರ್ ಗೇಮ್ನಲ್ಲಿ ಸತ್ತು ಹೋಯಿತು. ಆಗ ನೀವು ಏನು ಮಾಡುತ್ತೀರಿ? ಅಯ್ಯೋ, ನಾನೇ ಸತ್ತು ಹೋದೆ ಎಂದು ಅಳ್ತಾ ಕೂರುತ್ತೀರಾ? ಇಲ್ಲ, ಗೇಮ್ನಲ್ಲಿ ಕ್ಯಾರೆಕ್ಟರ್ ಸತ್ತಿದೆ, ನೀವು ಅಲ್ಲ. ನೀವು ಆಟಗಾರ, ನೀವು ಶಾಶ್ವತ. ನೀವು ಇನ್ನೊಂದು ಲೈಫ್ ತೆಗೆದುಕೊಂಡು ಮತ್ತೆ ಆಟ ಶುರು ಮಾಡುತ್ತೀರಿ. ಭಗವಾನ್ ಶ್ರೀಕೃಷ್ಣ ಹೇಳುತ್ತಿರುವುದು ಇದೆ, ಅರ್ಜುನ, ನೀನು ಈ ದೇಹ ಎಂಬ ಕ್ಯಾರೆಕ್ಟರ್ ಅಲ್ಲ, ನೀನು ಅದರೊಳಗಿರುವ ಆಟಗಾರ, ಅಂದರೆ ಆತ್ಮ. ನಿನ್ನ ನಿಜವಾದ ಸ್ವರೂಪವನ್ನು ಅರಿತುಕೋ. ನಂತರ ಭಗವಾನ್ ಶ್ರೀಕೃಷ್ಣನು ಈ ಅಧ್ಯಾಯದ ಎರಡನೇ ಬಾಂಬ್ ಸಿಡಿಸುತ್ತಾನೆ. ಅದೇ ಕರ್ಮದ ಸೂತ್ರ. ಭಗವಾನ್ ಶ್ರೀಕೃಷ್ಣ ಹೇಳುತ್ತಾನೆ, ಅರ್ಜುನ, ನಿನಗೆ ಕೆಲಸ ಅಂದರೆ ಕರ್ತವ್ಯ ಮಾಡುವುದರ ಬಗ್ಗೆ ಮಾತ್ರ ಅಧಿಕಾರವಿದೆ. ಅದರ ಫಲಿತಾಂಶ ಅಂದರೆ ರಿಸಲ್ಟ್ ಮೇಲೆ ನಿನಗೆ ಯಾವುದೇ ಅಧಿಕಾರವಿಲ್ಲ. ಇದರರ್ಥ ರಿಸಲ್ಟ್ ಬಗ್ಗೆ ಚಿಂತೆ ಮಾಡಬೇಡ ಎಂದಲ್ಲ. ಇದರರ್ಥ ರಿಸಲ್ಟ್ನ ಆತಂಕದಿಂದ ನಿನ್ನ ಇಂದಿನ ಕೆಲಸವನ್ನು ಹಾಳು ಮಾಡಲು ಬಿಡಬೇಡ. ನಿನ್ನ 100% ಪ್ರಯತ್ನ ಕೆಲಸದ ಮೇಲೆ ಹಾಕು. ಫಲಿತಾಂಶ ಏನೇ ಬರಲಿ ಅದನ್ನು ಸ್ವೀಕರಿಸು. ಇದೇ ಸ್ಥಿತಪ್ರಜ್ಞತೆ. ಕೃಷ್ಣ ಹೇಳಿದ್ದು ನಿಜ, ಅದ್ಭುತವಾಗಿದೆ. ಆತ್ಮದ ಬಗ್ಗೆ ತಿಳಿ, ರಿಸಲ್ಟ್ ಬಗ್ಗೆ ಚಿಂತೆ ಮಾಡಬೇಡ.
ಆದರೆ ಅರ್ಜುನ ಈಗ ಮತ್ತಷ್ಟು ಕನ್ಫ್ಯೂಸ್ ಆಗುತ್ತಾನೆ.
ಆದರೆ ಈಗ ಆಗುತ್ತಾನೆ, ಹೇಳುತ್ತಾನೆ, ಭಗವಾನ್ ಕೃಷ್ಣ,
ಅವನು ಕೇಳುತ್ತಾನೆ, ಓ ಭಗವಾನ್ ಶ್ರೀಕೃಷ್ಣ, ಒಂದು ಕಡೆ ಜ್ಞಾನವೇ ಶ್ರೇಷ್ಠ ಎನ್ನುತ್ತೀಯ, ಇನ್ನೊಂದು ಕಡೆ ಘೋರವಾದ ಕೆಲಸ ಅಂದರೆ ಯುದ್ಧ ಮಾಡು ಎನ್ನುತ್ತೀಯ.
ತಾಯಿ ಮುಖ್ಯ, ಒಂದು ಕಡೆ ಘೋರವಾದ ಕೆಲಸ ಮಾಡು ಮುಖ್ಯ, ಯಾವುದು ಬೆಸ್ಟ್?
ಈ ಎರಡರಲ್ಲಿ ಯಾವುದು ಬೆಸ್ಟ್? ನನ್ನನ್ನು ಗೊಂದಲ ಮಾಡಬೇಡ.
ಮಾಡಬೇಡ, ಮಾಡಬೇಕಾ ಎಲ್ಲವನ್ನು ಬೇಕಾ?
ಕೆಲಸ ಮಾಡಬೇಕಾ ಅಥವಾ ಜ್ಞಾನ ಪಡೆದು ಎಲ್ಲವನ್ನೂ ಬಿಟ್ಟು ಸುಮ್ಮನೆ ಕೂರಬೇಕಾ? How to work without stress.
To work stress.
ಈ ಮಹಾನ್ ರಹಸ್ಯವನ್ನು ಕೃಷ್ಣ ಮುಂದಿನ ಅಧ್ಯಾಯದಲ್ಲಿ ಬಿಚ್ಚಿಡುತ್ತಾನೆ.
ವನ್ನು ಬಿಚ್ಚಿಡುತ್ತಾನೆ.
ಸ್ನೇಹಿತರೆ, ಇಂತಹ ದೈವಿಕ ಜ್ಞಾನಾಮೃತಕ್ಕಾಗಿ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನಿಮ್ಮ ಸಂಗಾತಿ, ಸ್ನೇಹಿತ, ಬಂಧು ಮಿತ್ರರಿಗೂ ಶೇರ್ ಮಾಡಿ.
ಸ್ನೇಹಿತರೆ, ಗಾಗಿ ಮಾಡಿಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ.
ನಿಮಗಿಷ್ಟವಾದ ದೇವರ ನಾಮವನ್ನು ಕಮೆಂಟ್ನಲ್ಲಿ ತಿಳಿಸುವಿರಾಗಿ ಭಾವಿಸುತ್ತಾ ಮತ್ತೊಂದು ಸ್ವಾರಸ್ಯಕರ ವಿಡಿಯೋದಲ್ಲಿ ಸಿಗೋಣ.
ನಾಮವನ್ನು ಸುತ್ತಾ ಸಿಗೋಣ.
ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು.
ಅಲ್ಲಿಯವರೆಗೂ ಭವಂತು.
ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.